ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆಯ ಪುಸ್ತಕ 22ನೇ ಅಧ್ಯಾಯ 44ನೇ ವಾಕ್ಯ, Luke chapter 22 verse 44. ಆತನು ಮನೋವ್ಯಥೆಯುಳ್ಳವನಾಗಿ ಇನ್ನೂ ಆಸಕ್ತಿಯಿಂದ ಪ್ರಾರ್ಥಿಸುತ್ತಿರಲಾಗಿ ಆತನ ಬೆವರು ಭೂಮಿಗೆ ಬೀಳುತ್ತಿರುವ ರಕ್ತದ ದೊಡ್ಡ ಹನಿಗಳೋಪಾದಿಯಲ್ಲಿ ಇತ್ತು. ಆತನು ಪ್ರಾರ್ಥನೆ ಮಾಡಿ ಮುಗಿಸಿ ಎದ್ದು ಶಿಷ್ಯರ ಬಳಿಗೆ ಬಂದು ದುಃಖ ಭಾರದಿಂದ ಇವರಿಗೆ ನಿದ್ರೆ ಹತ್ತಿರುವುದನ್ನು ಕಂಡು ಅವರಿಗೆ, ನೀವು ನಿದ್ರೆ ಮಾಡುವುದೇನು? ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳಿದನು. 44ರಿಂದ 46ನೇ ವಾಕ್ಯವನ್ನು ನಾವು ಓದಿದ್ದೇವೆ. ಇಲ್ಲಿ ನೋಡುವಾಗ ಯೇಸು ಸ್ವಾಮಿಯ ಅತೀ ದೊಡ್ಡ ಹೋರಾಟದ ಸಮಯ, ಅತೀ ಮೋಸವಾದ ಒಂದು ಬಾಧೆ, ದುಃಖ, ಭಾರ, ಗ್ರೀಫ್, ದುಃಖ, ಸಾರೋ ತುಂಬಿದ ಒಂದು ಸಮಯ. ಆ ಸಮಯವನ್ನು ದೇವರು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥನೆಯಲ್ಲಿ ಇದ್ದನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಯಥಾ ಪ್ರಕಾರ ಪದ್ಧತಿ, ಯೇಸುಸ್ವಾಮಿ ಒಂದು ಪದ್ಧತಿ ಇತ್ತು, ಯಾವಾಗಲೂ ಈ ತೋಟಕ್ಕೆ ಹೋಗಿ ಪ್ರಾರ್ಥನೆ ಮಾಡುವ ಪದ್ಧತಿ. ನೋಡಿ, ತನ್ನ ಜೀವನದ ಅತಿ ದೊಡ್ಡ ತೀರ್ಮಾನ, ಅತಿ ದೊಡ್ಡ ಒಂದು ಹೋರಾಟದ ಸಮಯ, ಒಂದು ತೀರ್ಮಾನ ಮಾಡುವ ಸಮಯ, ಶೋಧಿಸಲ್ಪಡುವಂತಹ ಸಮಯ, ಯುದ್ಧದ ಒಂದು ಕಾಲ. ಆ ಟೈಮಲ್ಲಿ ಯೇಸು ಸ್ವಾಮಿ ಅತಿಯಾಗಿ ಪ್ರಾರ್ಥನೆ ಮಾಡಿದನೆಂಬುದಾಗಿ ನೋಡುತ್ತಾ ಇದ್ದೇವೆ. ಅವರು ಎಷ್ಟು ಮನೋವ್ಯಥೆಯಿಂದ ಪ್ರಾರ್ಥನೆ ಮಾಡಿದರು ಅಂದರೆ ಅವರ ಮೇಲೆ ಎಷ್ಟು ಬರ್ಡನ್, ಎಷ್ಟು ಭಾರ, ಎಷ್ಟು ಪ್ರೆಷರ್ ಇತ್ತು ಎಂಬುದಾಗಿ. ಅವರು ಇಡೀ ಜಗತ್ತಿಗೆ ಬದಲಾಗಿ, ಜಗತ್ತಿನ ಪರವಾಗಿ, ಜಗತ್ತಿನ ಪಾಪಗಳಿಗಾಗಿ ಅವರು ಈ ಒಂದು ಹೋರಾಟವನ್ನು ಹಾದು ಹೋಗಬೇಕಾಗಿತ್ತು. ಈ ಹೋರಾಟದಲ್ಲಿ ಜಯವಾಗಬೇಕಾಗಿತ್ತು, ಸೋಲಬಾರದಾಗಿತ್ತು. ಆದ ಕಾರಣನೇ ಅಷ್ಟು ಮನೋವ್ಯಥೆ. ಹಲ್ಲೆಲೂಯಾ. His ಸೋಲ್, ಆತನ ಆತ್ಮ ಹೋರಾಟಕ್ಕೆ ಒಳಗಾಗಿತ್ತು. ಆತ್ಮದಲ್ಲಿ ಕುಂದಿ ಹೋದವನಾಗಿ, ಬೈಬಲ್ ಹೇಳ್ತಾ ಇದೆ, ದುಃಖ ಭಾರವುಳ್ಳವನಾಗಿದ್ದನು. ಒಂದು ಕಡೆ ಈ ಒಂದು ಉದ್ದೇಶ, ದೇವರ ಉದ್ದೇಶದ ಒಂದು ಭಾರ, ಇನ್ನೊಂದು ಕಡೆ ತನ್ನ ಶಿಷ್ಯರು ನಿದ್ದೆ ಮಾಡುತ್ತಾ ಇದ್ದಾರೆ. ಅವನಿಗೆ ಹತ್ತಿರವಾಗಿದ್ದ ಶಿಷ್ಯರು ಕೂಡ ಒಂದು ಅವರ್ ಅವರಿಂದ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಲು ಆಗುತ್ತಾ ಇರಲಿಲ್ಲ. ಅಂದರೆ ಅವರಿಗೆ ಸಪೋರ್ಟ್ ಮಾಡುವುದಕ್ಕೆ, ಪ್ರಾರ್ಥನೆಯಲ್ಲಿ ಅವರ ಸಂಗಡ ಎಚ್ಚರಿಕೆಯಿಂದ ಇರುವುದಕ್ಕೂ, ಪ್ರಾರ್ಥನೆ ಮಾಡುವುದಕ್ಕೂ, ಸಪೋರ್ಟ್ ಮಾಡುವುದಕ್ಕೂ ಯಾರೂ ಇಲ್ಲದೆ ಇದ್ದಾಗ ಪ್ರಾರ್ಥನೆ ಮಾಡಬೇಕಾದ ಶಿಷ್ಯರು ನಿದ್ದೆ ಹತ್ತಿ ನಿದ್ದೆ ಕಣ್ಣುಳ್ಳವರಾಗಿ ಏನು ನಡೆಯುತ್ತಾ ಇದೆ, ಸ್ವಾಮಿ ಎಷ್ಟು ಕಷ್ಟಪಡುತ್ತಾ ಇದ್ದಾರೆ, ವ್ಯಥೆ ಪಡುತ್ತಾ ಇದ್ದಾರೆ ಅನ್ನುವ ಮಾಹಿತಿ ಇಲ್ಲದೆ ಮಲಗಿರುವ ಶಿಷ್ಯರು. ಯೋಚನೆ ಮಾಡಿ ನೋಡೋಣ, ಇವತ್ತು ನಮ್ಮ ನಿಮ್ಮ ಜೀವನ ಈ ರೀತಿ ಇದೆಯಾ? ಯೇಸು ಸ್ವಾಮಿಯ ಬೆವರು ರಕ್ತದ ದೊಡ್ಡ ಹನಿಗಳ ಹಾಗೆ ನೆಲಕ್ಕೆ ಬಿದ್ದವು. ಈವನ್ his sweat, ಆತನ ಬೆವರು ರಕ್ತವಾಗಿ ಬದಲಿಯಾಯಿತು. ಬದಲಿ ಅಂದರೆ ರಕ್ತ ಬೀಳುತ್ತಾ ಇತ್ತು, ಬೆವರಲ್ಲ, ರಕ್ತ ಬೀಳುತ್ತಾ ಇತ್ತು. ಆತನು ಪರಲೋಕದ ತಂದೆಯ ಕಡೆಗೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ, ಕೇಳುತ್ತಾ ಇದ್ದಾರೆ. ಅವರಿಗೆ ಗೊತ್ತು ಇದು ಎಷ್ಟು ದೊಡ್ಡ ಜವಾಬ್ದಾರಿ, ಇಡೀ ಜಗತ್ತಿನ ಪಾಪಕ್ಕಾಗಿ ತಾನು ಶಿಲುಬೆಗೆ ಏರಬೇಕಾಗಿತ್ತು, ದೊಡ್ಡ ಜವಾಬ್ದಾರಿ. ಆ ಸಮಯದಲ್ಲಿ ದೇವರನ್ನ ನೋಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ತಂದೆಯೇ, ಈ ಪಾತ್ರೆ ನನ್ನಿಂದ ತೊಲಗಿಸಲು ಸಾಧ್ಯವಾದರೆ ಅದನ್ನು ತೊಲಗಿಸು, ಆದರೂ ನನ್ನ ಚಿತ್ತ ಬೇಡ, ನಿನ್ನ ಚಿತ್ತ. ಬಹಳವಾಗಿ The beauty was he prayed more fervently, he prayed more earnestly. ಅದು ಸುಂದರವಾಗಿ ಬೈಬಲ್ ಹೇಳ್ತಾ ಇದೆ, ಅತಿ ಇನ್ನೂ ಆಸಕ್ತಿಯಿಂದ. He did not stop praying. ಅಂದರೆ ದೇವರಿಂದ ಉತ್ತರ ಬರಲಿಲ್ಲ ಅಂದಮೇಲೆ ಅವರು ಪ್ರೇಯರನ್ನು ಸ್ಟಾಪ್ ಮಾಡಿಲ್ಲ. ಇನ್ನೂ ಇನ್ನೂ ಆಳವಾಗಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಅವರ ರಕ್ತವು already he was shedding blood. ಅಲ್ಲಿ ಪಿಲಾತನ ಮುಂದೆ ಕರ್ಕೊಂಡು ಹೋದ ಮೇಲೆ ಅಲ್ಲ, ಹೊಡೆದ ಮೇಲೆ ಅಲ್ಲ, ಆಲ್ರೆಡಿ ಪ್ರಾರ್ಥನೆಯಲ್ಲಿ ಇಡೀ ಜಗತ್ತಿನ ಭಾರವನ್ನು ಹೊತ್ತು ಮನೋವ್ಯಥೆ, ಶರೀರದ ವ್ಯಥೆ, ಆತ್ಮದಲ್ಲಿ ದುಃಖದಿಂದ ಬೆವರು ರಕ್ತವಾಗಿ ಸುರಿಯಲು ಶುರುವಾಯಿತು. ಇಷ್ಟು ಹಲ್ಲೆಲೂಯ. ನಿಮಗಾಗಿ ನನಗಾಗಿ ಇವತ್ತು ಬೆವರು ಸುರಿಸಿ, ರಕ್ತ ಸುರಿಸಿ, ಹಲ್ಲೆಲೂಯ, ದೇವರಿಗಾಗಿ ನಿಲ್ಲುವವರನ್ನು ದೇವರು ನೋಡುವವರಾಗಿದ್ದಾರೆ. ನಿಮ್ಮ ನೋವು ಅವರಿಗೆ ಗೊತ್ತು, ನಿಮ್ಮ ಮನೋವ್ಯಥೆ, ನಿಮ್ಮ ಆತ್ಮದ ದುಃಖ, ನಿಮ್ಮ ಹೃದಯದ ದುಃಖ ಅವರಿಗೆ ಗೊತ್ತು. ಅನೇಕರ ಮೇಲೆ ಪ್ರೆಷರ್ ಇರ್ಬೋದು, ಬರ್ಡನ್ ಇರ್ಬೋದು, ಅದೆಲ್ಲ ದೇವರಿಗೆ ಗೊತ್ತು. Because ಅವರು ಅದನ್ನು ಅನುಭವಿಸಿದ್ದಾರೆ ತನ್ನ ಶರೀರದ ಮೇಲೆ. ಆತ್ಮ ಕೂಡ ದುಃಖ ಪಡುತ್ತಾ ಇದೆ, ಶರೀರ ಕೀಳಲ್ಪಡಲು ಹೋಗುತ್ತಾ ಇದೆ, ಆತ್ಮದಲ್ಲಿ ಆಗಲೇ ವ್ಯಥೆ ತುಂಬಿ ರಕ್ತ ಹೊರಗಡೆ ಬರುತ್ತಾ ಇತ್ತು. ನಮಗಾಗಿ ಬೆವರು ರಕ್ತವಾಗಿ ಬದಲಿಯಾಯಿತು. ನಿಮಗಾಗಿ ನನಗಾಗಿ ಇವತ್ತು ನಿನ್ನನ್ನು ನನ್ನನ್ನು ಕಾಣುವ ದೇವರಾಗಿದ್ದಾರೆ. ಪ್ರಾರ್ಥನೆಯನ್ನು ಬಿಡಬಾರದು, ಪ್ರಾರ್ಥನೆಯಲ್ಲಿ ಎಚ್ಚರಿಕೆಯಾಗಿರೋಣ, ಪ್ರಾರ್ಥನೆಯನ್ನು ಎಡಬಿಡದೆ ಮಾಡೋಣ. ಖಂಡಿತ ನಾವು ಕೂಡ ನಮ್ಮ ಶೋಧನೆ ಕಾಲದಲ್ಲಿ, ನಮ್ಮ ಕಷ್ಟ ಕಾಲದಲ್ಲಿ, ಹೋರಾಟ ಕಾಲದಲ್ಲಿ ಜಯವಾಗಿ ಹೊರಗಡೆ ಬರುತ್ತೇವೆ. ಹಾಲೆಲೂಯ.
ಜಯವಾಗಿ ಬರುತ್ತೇವೆ, ಯಾವ ಸಂದೇಹ ಇಲ್ಲ. We will never be defeated in the moments of your test, in the moments of deception, the moments of trial and temptation. You will never be defeated when you are watching and praying. Hallelujah. ಯೇಸು ಮಾಡಿದ ಅದನ್ನೇ ಮಾಡೋಣವ, ಒಪ್ಪಿಸಿಕೊಡೋಣ. ದೇವರೇ, ಇಂಥ ಆಸಕ್ತಿಯ ಪ್ರಾರ್ಥನಾ ಜೀವಿತ ನನಗೆ ಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ತನ್ನ ಅತೀ ದೊಡ್ಡ ಹೋರಾಟದ ಸಮಯದಲ್ಲಿ, ಮೋಸವಾದ ಸಮಯದಲ್ಲಿ, ತೀರ್ಮಾನದ ಸಮಯದಲ್ಲಿ, ದೊಡ್ಡ ದೊಡ್ಡ ಭಾರ ಹೊತ್ತುಕೊಳ್ಳುವ ಸಮಯದಲ್ಲಿ ಪ್ರಾರ್ಥನೆ ಮಾಡಿದರು, ಹೆಚ್ಚಾಗಿ ಮಾಡಿದರು, ಕಂಟಿನ್ಯೂ ಆಗಿ ಮಾಡಿದರು. ಅದೇ ರೀತಿ ನಾವು ನೀವು ಪ್ರಾರ್ಥನೆಯನ್ನು ಎಡಬಿಡದೆ ಮಾಡೋಣ, ಸತತವಾಗಿ ಮುಂದುವರಿಸೋಣ. ಖಂಡಿತ ನಮ್ಮ ಶೋಧನೆ, ನಮ್ಮ ಕಷ್ಟದಲ್ಲಿ ನಾವು ಮುಳುಗಿ ಹೋಗದೆ ಪಾರಾಗಿ ಬರುತ್ತೇವೆ, ಜಯಿಸುತ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.